ಮಧುಗಿರಿ ಹನುಮಂತರಾಯಪ್ಪರವರು ಮಧುಗಿರಿಗೆ BEO ಆಗಿ ಬಂದಾಗಲಿನಿಂದ ಶಿಕ್ಷಕರಿಗೆ ಮಾನಸಿಕ ಒತ್ತಡ ಹಾಗೂ ಕಿರುಕುಳ ನೀಡುತ್ತಿದ್ದು, ಇವರು ವರ್ಗಾವಣೆಯಾಗಬೇಕೆಂದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಶಿಕ್ಷಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಡಿಡಿಪಿಐಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಇನ್ನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರಂಗಪ್ಪ ಮಾತನಾಡಿ, ತಾಲೂಕಿನ ಶಿಕ್ಷಕರಿಗೆ ಮಧುಗಿರಿ BEO ಹನುಮಂತರಾಯಪ್ಪ ಮಾನಸಿಕ ಒತ್ತಡ ಹಾಗೂ ಕಿರುಕುಳ ನೀಡುತ್ತಿದ್ದು, ಶಿಕ್ಷಕ ಸುಬ್ಬರಾಯಪ್ಪರವರ ಸಾವಿಗೆ BEO ರವರೇ ನೇರ ಕಾರಣವೆಂದು ಕುಟುಂಬಸ್ಥರು ಆರೋಪಿಸಿದ್ದು, ವಿಚಾರವನ್ನು ಸಹಕಾರಿ ಸಚಿವರು ಹಾಗೂ ಕ್ಷೇತ್ರದ ಶಾಸಕರಾದಂತಹ ಕೆಎನ್ ರಾಜಣ್ಣನವರ ಗಮನಕ್ಕೆ ತಂದು ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಕರ ಸಂಘದ ಅಧ್ಯಕ್ಷ ಸಂಜಯ್, ರಾಮದಾಸ್, ಕೆಂಪನರಸಪ್ಪ, ತೋಟದಪ್ಪ, ಸಿದ್ದೇಶ್ವರ್, ಅನ್ನಪೂರ್ಣ, ಅಶ್ವಥಯ್ಯ, ನಾಗಮ್ಮ, ಹೇಮಲತಾ, ಸೌಭಾಗ್ಯ, ಲಕ್ಷ್ಮಿ ಶಿಕ್ಷಕರು ಭಾಗವಹಿಸಿದರು.
ರಂಗಪ್ಪ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ. ಬಂಧುಗಳೇ, ನಾವಿವತ್ತು DDPI ಕಚೇರಿಯ ಮುಂದೆ ಎಲ್ಲ ಶಿಕ್ಷಕ ಬಂಧುಗಳು ಸಹ ಮಧುಗಿರಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತ ಕೆ ಹನುಮಂತರಾಯಪ್ಪನವರನ್ನ ವರ್ಗಾವಣೆ ಮಾಡೋದಕ್ಕೋಸ್ಕರ ನಾವಿವತ್ತು ಮುಷ್ಕರವನ್ನು ಮಾಡಿ ಮಾನ್ಯ ಉಪನಿರ್ದೇಶಕರಾಗಿರ್ತಕ್ಕಂಥ ಗಂಗಾಧರ್ ಸರ್ ಅವರಿಗೆ ಮನವಿ ಪತ್ರ ನೀಡಿದ್ದೇವೆ. ಕಾರಣ ಏನು ಅಂತಂದರೆ, ನಮ್ಮ ಸಹಕಾರ ಸಚಿವರಾದ ಕೆ ರಾಜಣ್ಣ ಸಾಹೇಬರು ಮತ್ತು ರಾಜೇಂದ್ರ ಅವರು ಮಧುಗಿರಿಗೆ ಒಳ್ಳೆಯ ಇತಿಹಾಸ ಇದೆ, ಮಧುಗಿರಿಯನ್ನು ನಾವು ಅಭಿವೃದ್ಧಿ ಮಾಡ್ತೇವೆ ಮತ್ತು ಶಿಕ್ಷಣದಲ್ಲಿ ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಕೆ ಹನುಮಂತರಾಯಪ್ಪನವ್ರನ್ನ ಹಾಕ್ಕೊಂಡು ಬಂದಿದ್ದರು. ಆದರೆ ಕೆ ಹನುಮಂತರಾಯಪ್ಪನವರು ನಿಜವಾಗ್ಲೂ ಸಹ ಪಾಠ ಮಾಡುವ ಮನಸ್ಸುಗಳಿಗೆ ಪಾಠ ಮಾಡ್ತಕ್ಕಂಥ ಸ್ಥಿತಿಯನ್ನು, ಪರಿಸ್ಥಿತಿಯನ್ನು ಒದಗಿಸಿಲ್ಲ ಅವರು. ಅವರು ನಿಜವಾಗ್ಲೂ ಸಹ ಒಂದು ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ಅಂತಾರೆ, 5 ನಿಮಿಷ ತಡವಾಗಿ ಬರಲಿ, 2 ನಿಮಿಷ ತಡವಾಗಿ ಬರಲಿ. ಯಾಕೆ ತಡವಾಗಿ ಬರ್ತಾರೆ ಅಂತಂದರೆ ಇಲಾಖೆ ಕೆಲಸ ಮಾಡೋದಕ್ಕೆ ಹೋಗಿರ್ತಾರೆ ಅವರು. ಏನು ಇಲಾಖೆ ಕೆಲಸ ಮಾಡೋದಕ್ಕೆ ಹೋಗಿರ್ತಾರೆ ಅಂತಂದರೆ, ಈಗ ಮಕ್ಕಳಿಗೆ ಏನು ಮೊಟ್ಟೆ, ಬಾಳೆಹಣ್ಣು ಮತ್ತು ತರಕಾರಿನ ತರೋದಕ್ಕೆ ಬೆಳಗ್ಗೆ 4 ಗಂಟೆಗೆ ಸಂತೆ ಮೈದಾನದಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಶ್ರಮಜೀವಿಗಳು, ಆ ಶ್ರಮಜೀವಿಗಳು ಹೋಗಿ ತಡವಾಗಿ ಬಂದರು ಅಂತಂದರೆ ಅವರಿಗೆ ವಿನಾಕಾರಣ ಯಾವುದೇ ನೋಟಿಸ್ಗಳನ್ನು ಕೊಡದೆ ಸುಮಾರು 15 ಜನ ಶಿಕ್ಷಕರಿಗೆ LWಯನ್ನು ಮಾಡಿದ್ದಾರೆ. LWಯನ್ನು ಮಾಡಿಬಿಟ್ಟು ಮತ್ತು ಸೇವಾ ಪುಸ್ತಕದಲ್ಲಿ ನಮೂದಿಸಿದ್ದಾರೆ. ಮತ್ತು ಅನೇಕ ಶಿಕ್ಷಕರನ್ನು ಯಾವುದೇ ನೋಟಿಸ್ಗಳನ್ನು ಕೊಡದೆ ಅಮಾನತಿಗೂ ಸಹ ಅವರು ಏನು ಮಾಡಿದ್ದಾರೆ ಅಂತಂದರೆ ಶಿಫಾರಸು ಮಾಡಿ ಅಮಾನತು ಸಹ ಆಗಿದ್ದಾರೆ. ಹಾಗಾಗಿ ಇವತ್ತು ಶಿಕ್ಷಕರ ಮನಸ್ಸುಗಳು ಪಾಠ ಮಾಡ್ತಕ್ಕಂಥ ಮನಸ್ಸು ಸ್ಥಿತಿಯನ್ನು ಅವರು ತಂದಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಶಿಕ್ಷಕರಿಗೆ ಭಾಳಷ್ಟು ಮಾನಸಿಕವಾಗಿ ಕಿರುಕುಳ ಆಗ್ಬಿಟ್ಟು ಇಲ್ಲಿ ಮಾರಮ್ಮ ದೇವಸ್ಥಾನದ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ಮಹಿಳಾ ಶಿಕ್ಷಕಿ ಗಾಡಿಯಲ್ಲಿ ಹಾಗೆ ಬಿದ್ದು ಸತ್ತೋಗಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ನೆನ್ನೆ ತಾನೇ ಸುಬ್ರಾಯಪ್ಪ ಅಂತಕ್ಕಂಥ ಮಾರಿಬಾಳಿನ ಶಿಕ್ಷಕ, ಮಾರಿಬೀಳು ಆ ಗ್ರಾಮದ ಶಿಕ್ಷಕರು ಸಹ ಆ ಹೃದಯಾಘಾತ ಸಾವನ್ನಪ್ಪಿದ್ದಾರೆ. ಯಾಕೆ ಸಾವನ್ನಪ್ಪಿದ್ದಾರೆ ಅಂತಂದರೆ ಅವರು ಮಾನಸಿಕ ಒತ್ತಡದಿಂದ. ಯಾರು ಮಾನಸಿಕ ಒತ್ತಡ ಕೊಟ್ಟಿದ್ದು ಅಂತಂದರೆ ಸನ್ಮಾನ್ಯ ಶ್ರೀ ಬಿ ಕೆ ಹನುಮಂತರಾಯಪ್ಪರು. ಹೇಗೆ ಅಂತಂದರೆ ಅವತ್ತು ಒಂದು ದಿನ ಅವ್ರು ಮೊಟ್ಟೆ, ಬಾಳೆಹಣ್ಣು, ತರಕಾರಿ ತೊಗೊಂಡು ಬರೋದಕ್ಕೆ 9:45 ಆಗ್ತದೆ. 9:45 ಆದಾಗ ಅವ್ರು ಬಂದಿರ್ತಾರೆ, ಅವ್ರು BO ಹೋಗಿದ್ದಾಗ ಬಂದಿರ್ತಾರೆ. ಆ ಬಂದಿದ್ರು ಸಹ ಅವ್ರು ಎದುರುಗಡೆ ಅವ್ರನ್ನ ಬೈದುಬಿಟ್ಟು ಅವರು LW ಏನು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಅವರು ಹೃದಯಾಘಾತ ಆಗಿ ಸಾವನ್ನಪ್ಪಿದ್ದಾರೆ. ಹಾಗಾಗಿ ಈ ರೀತಿಯಾಗಿ ಶಿಕ್ಷಕರಿಗೆ ಮಾನಸಿಕ ಹಿಂಸೆ ಕೊಟ್ಟು ಶಿಕ್ಷಣದ ಹಿಂಬೀಳಿಕೆಗೆ ಕಾರಣರಾಗಿರ್ತಕ್ಕಂಥ ಮಾನ್ಯ ಕೆ ಹನುಮಂತರಾಯಪ್ಪ ಅವರನ್ನ ಮಾನ್ಯ ಸಚಿವರು ನಿಜವಾಗ್ಲೂ ಸಹ ಗಮನ ಹರಿಸಿ ವರ್ಗಾವಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಇವತ್ತು ಮುಷ್ಕರವನ್ನು ನೋಡಿ ಮನವಿಯನ್ನು ಸಲ್ಲಿಸಿದ್ದೇವೆ.
ಸಂಜಯ್ ಅಂತ ಮಧುಗಿರಿ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಐಡಿಹಳ್ಳಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಮಧುಗಿರಿ ತಾಲೂಕಲ್ಲಿ ಈ ದಿನ ಏನು ಒಂದು ಶಿಕ್ಷಕರಿಗೆ ಮಾನಸಿಕ ಹಿಂಸೆ, ಕಿರುಕುಳ, ಬೈಗುಳಗಳ ಒಂದು ಗೌರವ ಸಿಗ್ತಾ ಇದೆ ಅಂದರೆ ಅದು ಮಾನ್ಯ BO ಅವರಿಂದ. ಮಾನ್ಯ BO K Hanumantharayappa sir ಅವರು ಏಕಾಏಕಿ ಎಲ್ಲ ಶಿಕ್ಷಕರ ಮೇಲೆ ಒಂದು ರೀತಿ ದೌರ್ಜನ್ಯ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ, ಹೀನಾಯವಾಗಿ ನಡ್ಕೊಳ್ತಾ ಇದ್ದಾರೆ, ಶಿಕ್ಷಕರನ್ನು ಕಳ್ಳರಾಗಿ ನೋಡ್ತಾ ಇದ್ದಾರೆ. ಪ್ರತಿ ಶಾಲೆಗೂ ಅವ್ರಿಗೆ ಜೀಪ್ ಇದೆ ಅಂತ ಹೇಳಿ ಸರ್ಕಾರಿ ವಾಹನ ಕೊಟ್ಟಿರೋದ್ರಿಂದ 9:20ಕ್ಕೆ ಮನೆ ಹತ್ರಕ್ಕೆ ಸರ್ಕಾರಿ ವಾಹನ ತರಿಸ್ಕೊಂಡು ಅಲ್ಲಿಂದ ಬಂದವರು ಕಚೇರಿಗೆ ಬರದೆ ಆ ವಿವಿಧ ಪಟ್ಟಣದ ಒಂದು ನಿಲ್ದಾಣಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ಇರ್ತಕ್ಕಂಥ ಶಿಕ್ಷಕರುಗಳನ್ನು ವೀಕ್ಷಣೆ ಮಾಡಿ ಅಲ್ಲಿ ಯಾರಾದರೂ 9:20ಗಿದ್ದರೆ ಅಂಥ ಒಂದು ಶಿಕ್ಷಕರಿಗೆ ಅಲ್ಲೇ ಬೈತಕ್ಕಂಥ, ಸಾರ್ವಜನಿಕ ಸ್ಥಳದಲ್ಲೇ ಬೈತಕ್ಕಂಥದ್ದು, ಹೀನಾಯವಾಗಿ ಕಾಣ್ತಕ್ಕಂಥದ್ದು, ವ್ಯಂಗ್ಯ ಮಾಡ್ತಾ ಇರ್ತಕ್ಕಂಥದ್ದು. ತಿರ್ಗಿ ಆ ಶಿಕ್ಷಕನಲ್ಲಿ ನೋಡಿ ಅದೇ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿ AB ಅಂದರೆ ಗೈರು ಹಾಜರಿಯನ್ನು ನಮೂದನೆ ಮಾಡಿ ಅವ್ರಿಗೆ ಒಂದು ದಿನದ ವೇತನ ಕಟ್ ಮಾಡೋದಕ್ಕೆ ಯಾವುದೇ ವಿತೌಟ್ ನೋಟಿಸನ್ನು ಕೊಡದಂತೆ, ಒಂದು ನೋಟಿಸನ್ನು ಕೊಡದೆ ಏಕಾಏಕಿ ಆ ಕಚೇರಿಯ ಸಹಾಯಕ ಸಿಬ್ಬಂದಿಗೆ ಫೋನ್ ಮಾಡಿ ನೀವು ಇಲ್ಲಿ LW ಮಾಡಿ ನನ್ನ ಟೇಬಲ್ಗೆ ಬರೋ ಅಷ್ಟೊತ್ತಿಗೆ ಇಟ್ಟಿರಬೇಕು ಅಂತ ಹೇಳಿ ಅಷ್ಟು ಸರ್ವಾಧಿಕಾರಿಯಾಗಿ ಏಕಾಏಕಿ ಸುಮಾರು 15-20 ಜನ ಶಿಕ್ಷಕರಿಗೆ ಇವತ್ತು LW ಮಾಡಿದ್ದಾರೆ. ಅವರ ಒಂದು ಆರ್ಥಿಕಕ್ಕೆ ಮತ್ತು ಮಾನಸಿಕವಾಗಿ ಹಿಂಸೆಗೆ ಒಳಪಟ್ಟಿದ್ದಾರೆ. ಹಾಗೆ ಎಲ್ಲ ತಾಲೂಕಿನ ಶಿಕ್ಷಕರು ಇವತ್ತು ಭಯಭೀತರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಎದ್ರು ಬಿದ್ರು ಓಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಿನ್ನೆ ಮೃತರಾದ ಸುಬ್ರಾಯಪ್ಪ ಸಾರು ಸಹ ಆ ಗಾತ್ರದಲ್ಲಿ ಒತ್ತಡದಲ್ಲಿ ಹೊರಡುವಾಗ ಮುಖ ತೊಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಟೆನ್ಷನ್ಗೆ ಬಿದ್ದು ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಇಂಥ ಪ್ರಕರಣಗಳು ಈಗ ಸಾಕಷ್ಟಿದ್ದಾವೆ. ಮತ್ತೊಬ್ಬ ಶಿಕ್ಷಕರು ಅದನ್ನೇ ಆಗಲೇ ಆಲ್ರೆಡಿ ಒಂದು ಡೆತ್ ನೋಟನ್ನು ಬರೆದಿಟ್ಕೊಂಡು ಇದ್ದಾರೆ. ನಾವು ಏನನ್ನ ಸತ್ತರೆ ನಮ್ಮ BO ಅವರೇ ಕಾರಣರತ ಆಗಿದ್ದಾರೆ. ದೊಡ್ಡ ಕರಿಯಪ್ಪ ಅಂತ ಶಿಕ್ಷಕರು ಪಾಪ ಒಂದು ಗಾಡಿಯಲ್ಲಿ ಮೊಟ್ಟೆ, ಬಾಳೆಹಣ್ಣು, ತರಕಾರಿ ಸುಮಾರು ಒಂದು 15-20 kg ಅಷ್ಟು ಗಾಡೀಲಿ ತಗೊಂಡು ಎದುರಿಗೆ ಹೋಗಿದ್ದಾರೆ. 9:50ಕ್ಕೆ ಹೋಗಿದ್ದಾರೆ, ಜೀಪ್ ಮುಂದೆನೇ ನಿಲ್ಲಿಸಿದ್ದಾರೆ. ಆದ್ರೂ ಅವ್ರು ನೋಡಿ ಪಾಪ ಆ ಶಿಕ್ಷಕರು ನಮಸ್ತೆ ಅಂತ ಹೇಳಿದ್ರು ಸಹ ಆ ವಿನಯಪೂರ್ವಕವಾಗಿ ಅಥವಾ ಒಂದು ಸಂಸ್ಕಾರ ರೀತಿಯಲ್ಲೋ ನಮಸ್ಕಾರನೂ ಅಂದಂಗೆ ನೋಡ್ದಂಗೆ ಅಲ್ಲಿ ನೋಡಿರ್ತಕ್ಕಂಥ ಪಾಪ ಎಲ್ಲ ವಸ್ತುಗಳು ಹೊತ್ಕೊಬಂದ ಶಿಕ್ಷಕರನ್ನು ಗಮನಿಸದೆ ಬಂದು ಅಲ್ಲಿಂದನೇ ಡೈರೆಕ್ಟಾಗಿ ಕೇಸ್ ವರ್ಕರ್ಗೆ ಹೇಳಿ LW ಮಾಡಿದ್ದಾರೆ. ಹಾಗೆ ಪುಟ್ಟನಂಜಮ್ಮ ಅಂತ ಶಿಕ್ಷಕಿಗೆ 5 ವರ್ಷದಿಂದ ಒಂದು CL ಸಹ ಸಿಕ್ಕಿಲ್ಲ ಅವ್ರಿಗೆ. ಆ ಅಕ್ಕಪಕ್ಕದ ಶಿಕ್ಷಕರು ಸಹ ಅಲ್ಲಿ ನಿಯೋಜನೆ ಮಾಡಿಲ್ಲ, ನಿಯೋಜನೆಗೆ ಬರ್ತಾ ಇಲ್ಲ. ECO CRPಗಳು ಯಾರು ಗಮನಕ್ಕೆ ತಂದರೂ ಒಂದು ಅನಾರೋಗ್ಯ ಅಂದರೂ ಒಂದು CL ಅನ್ನು ಅಲ್ಲಿ ಸಿಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಇಲಾಖೆ ಸವಲತ್ತುಗಳಾದ ಪಠ್ಯಪುಸ್ತಕ, ಸಮವಸ್ತ್ರಗಳನ್ನು ಮಧುಗಿರಿಯಲ್ಲೇ ಬಂದು ತಗೊಂಡೋಗೋಂಥ ವ್ಯವಸ್ಥೆ ಮಾಡಿದ್ದಾರೆ BEO. ಅದರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಶಿಕ್ಷಕರು ಬಂದು ಇಲ್ಲಿ ಹೊತ್ಕೊಂಡು ಹೋಗ್ತಾ ಇರತಕ್ಕಂಥದ್ದು ಹೊರ್ತಾಯಕ್ಕಂಥ ಕಾಳಜಿ ಇಲ್ಲ. ಆದರೆ ಶಿಕ್ಷಕರಿಗೆ ತೊಂದರೆ ಕೊಡಬೇಕು ಅನ್ನೋ ಒಂದೇ ಕಾಳಜಿ ಅವ್ರಿಗೆ ಇದೆ. ಅಂಥ ಶಿಕ್ಷಕಿ 3 ಗಂಟೆವರೆಗೂ ಇದ್ದು ಶಾಲೆಯಲ್ಲಿ ನಡೆಸಿ ಆ ಪುಸ್ತಕ ಮತ್ತು ಪಠ್ಯಪುಸ್ತಕ ಮತ್ತು ನಲಿಕಲ್ ಕಾರ್ಡುಗಳು ಸಮಸ್ತ ತರೋದಕ್ಕೆ ಬಂದಾಗ ಇವ್ರು ಎದುರಿಗೆ ಹೋಗಿ ಅಲ್ಲಿ AB ಅಂತ ಬರೆದು ಒಂದು ದಿನದ ಆ ಒಂದು ವೇತನವನ್ನು ನೀಡಿದ್ದಾರೆ. ನಿಜಕ್ಕೂ ಇದು ದುರ್ದೈವ. ಮಧುಗಿರಿ ತಾಲೂಕಲ್ಲಿ ಎಂದು ಇತಿಹಾಸದಲ್ಲಿ ಈ ಥರದ್ದಾಗಿಲ್ಲ. ಇವು ಸಾಕಷ್ಟು ವಿಚಾರಗಳು, ಸಾಕಷ್ಟು ಶಿಕ್ಷಕರು ಭಾಳ ಹಿಂಸೆ ಆಗಿದೆ. ಎಲ್ಲರೂ ಸಹ ಇದೇ ಮನೋಭಾವನೆ ಒಂದು ಇವತ್ತು ಆ ಒಂದು ಸ್ಫೋಟ ಆಗಿದೆ. ಆ ಶಿಕ್ಷಕರು ಸಾಯ್ತಾ ಇರ್ತಕ್ಕಂಥ ಇದಕ್ಕೆ ದಯವಿಟ್ಟು ಅವ್ರು ಏನು ಕೆ.ಎನ್. ರಾಜಣ್ಣ ಸಾರು ಸಹಕಾರ ಸಚಿವರು ಹಾಗೆ ರಾಜೇಂದ್ರ MLC ಅಣ್ಣವರು ಸಹ ಇವ್ರ ಮೇಲೆ ಭಾಳ ಗೌರವ ಇಕ್ಕಿದ್ರು, ನಂಬಿಕೆ ಇಟ್ಟಿದ್ರು, ವಿಶ್ವಾಸ ಇಟ್ಟಿದ್ರು. ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯನ್ನು ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಇವ್ರು ತಂದರು. ಆದರೆ ಅವರ ಒಂದು ಇದಕ್ಕೂ ಸಹ ಮಸಿ, ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಒಂದು ಕೆಲಸ ಆಗಿದೆ. ಇಡೀ ತಾಲೂಕಿನ ಶಿಕ್ಷಕರು, ಪೋಷಕರು ಎಲ್ಲರೂ ಸಹ ಒಂದು ಪಬ್ಲಿಕ್ಸು ಎಲ್ಲರೂ ಸಹ ಇವ್ರನ್ನ ಬೈಕೊಳ್ಳೋ ರೀತಿ ಆಗಿದೆ. ವಾತಾವರಣ ಭಾಳ ಹದಗೆಟ್ಟಿದೆ. ಇದನ್ನು ಪರಿಗಣಿಸಿ ಮಾನ್ಯ ಉಪನಿರ್ದೇಶಕ ನಾವು ಇವತ್ತು ಎಲ್ಲ ಸಂಘದ ಶಿಕ್ಷಕರ ಸುಮಾರು ನೂರಾರು ಶಿಕ್ಷಕರ ಒಂದಿಗೆ ಇವತ್ತು DDP ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ನಿಜಕ್ಕೂ ನ್ಯಾಯ ಸಿಗುತ್ತೆ. ಸಿಗಲಿಲ್ಲ ಅಂದಾಗೆ ಕಳೆದ ಸಾಲಿನಲ್ಲೇ ಸಹಕಾರ ಸಚಿವರು KNR ಶಿಕ್ಷಕರ ದಿನಾಚರಣೆಯಿಂದ ಹೆಚ್ಚಿನದಾಗಿ ಶಿಕ್ಷಕರು ತೊಂದರೆ ಕೊಡಬೇಡಪ್ಪ, ಒಂದು ಸ್ವಲ್ಪ ಬಗ್ಗಿಸ್ಬೇಡ, ಏನಾನ ತೀರಾ ಬಗ್ಗಿಸ್ರೆ ಕಡ್ಡಿ ಮುರಿದೋಗ್ತೈತೆ, ಹಾಗಾಗಿ ಸಾವು ನೋವು ಉಂಟಾದರೆ ಯಾರೂ ಸಹ ಅದಕ್ಕೆ ಬೆಲೆ ಕೊಡಲ್ಲ ಅಂತ ಸೂಕ್ಷ್ಮವಾಗಿ ಹೇಳಿದರು. ಆದರೂ ಅದನ್ನು ಇವತ್ತು ಧಿಕ್ಕರಿಸಿ ಕೆಲಸ ಮಾಡ್ತಾಯಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಇವರು ಏನಾದರೂ ಇಲ್ಲಿ ಇಂದ ಎತ್ತಂಗಡಿ ಆಗಲಿಲ್ಲ ಅಂದರೆ ಶಿಕ್ಷಕರ ದಿನಾಚರಣೆ ನಾವೆಲ್ಲ ಬಹಿಷ್ಕರಿಸ್ತೀವಿ ಅಂತ ಹೇಳಿ ನಮ್ಮ ಶಿಕ್ಷಕರು ಒಕ್ಕರೋಲಿಂದ ಇವತ್ತು ತಿಳಿಸ್ತಾ ಇದ್ದಾರೆ, ಎಲ್ಲ ಸಂಘಟನೆಗಳು ತಿಳಿಸ್ತಾ ಇದ್ದಾರೆ. ಅದ್ರ ಮೂಲಕ ನಾವು ಮುಂದಿನ ದಿನದಲ್ಲಿ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದೀವಿ ಅಂತ ಈ ಸಂದರ್ಭ.
ನೋವಿನಿಂದ ಭಾಳ ಕಷ್ಟದಿಂದ ಈ ಮಾತನ್ನು ಹೇಳ್ತಾ ಇದ್ದೇವೆ. ಮಧುಗಿರಿ ತಾಲ್ಲೂಕಿನ ಎಲ್ಲ ಶಿಕ್ಷಕರಿಗೂ ಕೂಡ ಒಂದಲ್ಲ ಒಂದು ರೀತಿಯ ತೊಂದರೆ ಈ ಮಾನ್ಯ BEO ಅವರಿಂದ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಾನೊಬ್ಬ ಅಂಗವಿಕಲ ಶಿಕ್ಷಕನಾಗಿ ನಾನು ಕೂಡ ನೋವನ್ನು ಹೇಳಬೇಕಾಗಿದೆ. ಇಡೀ ರಾಜ್ಯಕ್ಕೆ ಒಂದು ನೀತಿ, ಮಧುಗಿರಿ ತಾಲ್ಲೂಕಿಗೆ ಒಂದು ನೀತಿ. ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ರಜಾವಧಿನಲ್ಲಿ ಏಪ್ರಿಲ್ ಮತ್ತು ಮೇ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಎಲ್ಲೂ ಕೂಡ ನಮಗೆ ಅಂಗವಿಕಲ ಭತ್ಯೆಯನ್ನು ನಿಲ್ಲಿಸಿಲ್ಲ. ಆದರೆ ಮಧುಗಿರಿ ತಾಲೂಕಿನ ಈ BEO ಕಚೇರಿಯಲ್ಲಿ ಮಾಡ್ತಕ್ಕಂಥ ಬಿಲ್ ನಮಗೇನಿದೆ ಅಲ್ಲಿ ಮಾತ್ರ ನಮಗೆ ಪ್ರತಿ 3 ವರ್ಷದಲ್ಲಿ 3 ತಿಂಗಳು ನಮಗೆ ಅಂಗವಿಕಲ ಭತ್ಯೆಯನ್ನು ನಿಲ್ಲಿಸಿದ್ದಾರೆ. ಇದು ಸರ್ಕಾರದ ಆದೇಶಕ್ಕೆ ವಿರುದ್ಧವಾಗಿರ್ತಕ್ಕಂಥ ಆದೇಶ, ಸರ್ಕಾರದ ನೀತಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಅಂಗವಿಕಲರಿಗೆ ಇಷ್ಟೊಂದು ಅನ್ಯಾಯ ಈ BEO ಮಾಡ್ತಾ ಇದ್ದಾರೆ ಅಂದರೆ ಬೇರೆ ಶಿಕ್ಷಕರಿಗೆ ಎಷ್ಟು ಮಾಡ್ಬೋದು ಅಂತೇಳಿ ನಾವೆಲ್ಲ ಚಿಂತೆ ಮಾಡಬೇಕಾಗಿದೆ. ನಮ್ಮ ಜೀವನ ನಡೆಸೋದಕ್ಕೆ 3 ತಿಂಗಳು ಭಾಳ ಕಷ್ಟಪಡ್ತಕ್ಕಂಥ ಸ್ಥಿತಿ ಈ BEO ಇಂದ ಉಂಟಾಗಿದೆ. ಹಾಗಾಗಿ ದಯಮಾಡಿ ಯಾವುದೇ ರೀತಿಯ ಗೌರವಗಳಿಲ್ಲ. ಕಚೇರಿಗೆ ಬಂದರೂ ನಮಸ್ಕಾರ ಹಾಕಿದ್ರು ರೆಸ್ಪಾನ್ಸ್ ಇಲ್ಲ. ಶಾಲೆಗಳಿಗೆ ಬಂದರೆ ನಮ್ಮನ್ನು ದನ ಕಾಯೋನೋ ಎಮ್ಮೆ ಕಾಯೋನೋ ಅಲಲ್ಕೋರ ಈ ರೀತಿಯ ಪದಗಳನ್ನು ಬಳಸಿ ಶಿಕ್ಷಕರು ಇವತ್ತು ಆತ್ಮಹತ್ಯೆ ದಾರಿಯನ್ನು ಇಡ್ತಕ್ಕಂಥದ್ದು ಬಂದಿದೆ. ಇದರಿಂದ ಮುಕ್ತಿ ಆಗಬೇಕು. ಇದಕ್ಕೆ ಸಂಬಂಧಪಟ್ಟವರೆಲ್ಲರೂ ಕೂಡ ಈ ತಾಲೂಕು ಆಡಳಿತ ಗಮನ ಹರಿಸಬೇಕು. ಇದರಿಂದ ಮುಕ್ತಿ ಹೊಂದಿಸಿ ಶಿಕ್ಷಕರು ಸರಾಗವಾಗಿ ನೆಮ್ಮದಿಯಿಂದ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮಂದರೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.